Hi hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಮೀಶೋದ ಎಂಬ್ರಾಯ್ಡ್ರಿ ಬ್ಲೌಸ್ ಮೆಟೀರಿಯಲ್ಸ್ನ ಶೇರ್ ಮಾಡ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು 8ರಿಂದ 10 ಬ್ಲೌಸ್ ಮೆಟೀರಿಯಲ್ಸ್ನ ಆರ್ಡರ್ ಮಾಡಿದ್ದೀನಿ. ಒಂದೊಂದಾಗಿಯೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ನಾನು ಜಸ್ಟ್ ಒಂದೊಂದು ವಿಡಿಯೋದಲ್ಲಿ 2 ಅಥವಾ 3 ಮಾತ್ರ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ನಾನು ತೋರಿಸ್ತಾ ಇರೋಂಥ ಮೆಟೀರಿಯಲ್ಸ್ನ ನೀವು ನೋಡಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಯಾಕಂದರೆ ನಾನು ಕೂಡ ಮೆಟೀರಿಯಲ್ ಬಂದಾಗ ತುಂಬ ಶಾಕ್ ಆಗಿದ್ದೆ. ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ. ಎಲ್ಲ ಬ್ರೈಡಲ್ಸ್ ಕೂಡ ಈ ವಿಡಿಯೋನ ನೋಡಲೇಬೇಕು. ಯಾಕಂದರೆ ಇಷ್ಟು ನಾವು ದುಡ್ಡು ಕೊಟ್ಟು ಹೊಲಿಸ್ಬೇಕಲ್ಲಪ್ಪ, ಇಷ್ಟು ಕಾಸ್ಟ್ಲಿ ಇದೆ ಅಲ್ಲ ಅಂತ ಅನ್ನಿಸ್ಬೋದು. ಹಾಗೆ ನಮಗೆ ಟೈಮ್ಗೆ ಕೂಡ ಅಷ್ಟು ಟೈಮಲ್ಲಿ ನಮಗೆ ಮಾಡಿಕೊಡೋರಲ್ಲ. ಈಗ ಕೆಲವ್ರಿಗೆ ಸ್ಟಿಚಿಂಗ್ ಗೊತ್ತಿರತ್ತೆ, ಆರಿ ವರ್ಕ್ ಗೊತ್ತಿರಲ್ಲ, ಅಂಥವ್ರೆಲ್ಲರಿಗೂ ಇದು ತುಂಬ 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 ಅಫೋರ್ಡಬಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ ಮೀಶೋದಿಂದ. ಈಗ ಫಸ್ಟ್ ಬ್ಲೌಸ್ನ ತೋರಿಸ್ತೀನಿ ನೋಡಿ. ಫಸ್ಟ್ ನಾನು ತೋರಿಸ್ತಾ ಇರೋಂಥದ್ದು ಪರ್ಪಲ್ ಕಲರ್ದು. ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬ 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 ಇಷ್ಟ ಆಯಿತು ನನಗೆ. ಇಷ್ಟು ಕಡಿಮೆ ಬೆಲೆಗೆಲ್ಲ ಇಷ್ಟು ಸೂಪರಾಗಿ ವರ್ಕ್ನೆಲ್ಲ ಮಾಡಿಕೊಡ್ತಾರಲ್ಲ ಅಂತ ಹೇಳಿ. ನೋಡಿ, ಇದು ಮೆಟೀರಿಯಲ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸಿಲ್ಕ್ ಸ್ಯಾರಿಗಳಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಕೂಡ ಆಗುತ್ತೆ. ಯಾಕಂದರೆ ಸ್ವಲ್ಪ ಶೈನಿ ಇರುತ್ತಲ್ವಾ, ಇದೇನು ಪ್ಲೇನ್ ಆಗಿ ಅಂದರೆ ಸ್ವಲ್ಪ ರೇಷ್ಮೆ ಸೀರೆಗಳಿಗೆಲ್ಲ ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಬಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಮೆಟೀರಿಯಲ್ ಕಾಣಿಸ್ತಾ ಇದೆಯಲ್ಲ. ಹೆವಿ ವರ್ಕ್, ಇದು ಬ್ರೈಡಲ್ ವರ್ಕ್ ಮಾಡಿದ್ದಾರೆ. ಎಷ್ಟು ಫುಲ್ ಸ್ಲೀವ್ಸ್ ಫುಲ್ ವರ್ಕ್ ಆಗಿದೆ ನೋಡ್ತಾ ಇದ್ದೀರಲ್ಲ. ಯೆಲ್ಲೋ ಮತ್ತು ಪರ್ಪಲಲ್ಲಿದೆ. ನಿಮಗೆ ಇದು ಗೋಲ್ಡ್ ಕಲರ್ ಸ್ಯಾರಿಗಾಗಲಿ ಹಾಗೆ ಪರ್ಪಲ್ ಕಲರ್ ಸ್ಯಾರಿಗಾಗಲಿ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ನೋಡಿ, ನೆಕ್ಕಲ್ಲಿ ಕೂಡ ಈ ರೀತಿ ಇರುತ್ತೆ ಬ್ಲೌಸ್ ಮೆಟೀರಿಯಲು. ನೋಡ್ತಾ ಇದ್ದೀರಲ್ಲ. ಈಗ ಬಂದು ಫ್ರಂಟ್ ತೋರಿಸ್ತೀನಿ ನೋಡಿ. ಸಾರಿ, ಫ್ರಂಟ್ ಈ ರೀತಿ ಇದೆ. ಎಷ್ಟು ಚೆನ್ನಾಗಿ ಹೆವಿ ವರ್ಕ್ ಇದೆ ಮಾತ್ರ. ತುಂಬ ಇಷ್ಟ ಆಯಿತು ನನಗೆ. ಏನು ಇಷ್ಟೊಂದೆಲ್ಲ ನಾನು ಕೊಟ್ಟು, ನಂಗೆ ನಿನ್ನೆ ತಾನೇ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡಿದ್ದೆ ನಾನು ಎಂಬ್ರಾಯ್ಡ್ರಿ ಬ್ಲೌಸ್ದು, ನಿಮಗೆ ರೇಟೆಲ್ಲ ಹೇಳಿದ್ದೆ. ಬಟ್ ಅದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಇದು ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಫ್ರಂಟ್ ವರ್ಕು ಕೂಡ ನೋಡಿ. ನೀವು ಫ್ರಂಟ್ ವರ್ಕ್ ಇಷ್ಟು ಗ್ರ್ಯಾಂಡಾಗಿ ಮಾಡಿಸ್ತೀರಾ ಅಂದರೆ ನಿಮಗೆ ಹೊರಗಡೆ ಏನಿಲ್ಲ ಅಂದ್ರೂ 3,500 4,000ವರೆಗೂ ಸ್ಟಿಚಿಂಗ್ ತೊಗೋತಾರೆ. ಬ್ಯಾಂಗ್ಳೂರಲ್ಲಿ ಬಿಡಿ ಹೇಳೋ ಹಾಗೆ ಇಲ್ಲ, ಸಿಕ್ಕಾಪಟ್ಟೆ ರೇಟ್ ತೊಗೋತಾರೆ. ನಮ್ಮ ಮೈಸೂರಿಗಿಂತ ಬ್ಯಾಂಗ್ಳೂರು ತುಂಬ ಕಾಸ್ಟ್ಲಿ ಇದೆ ಅಲ್ವಾ. ಸೊ ನೋಡಿ, ಇಷ್ಟು ಹೆವಿ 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 ವರ್ಕ್ ಮಾಡಿದ್ದಾರೆ. ಇದ್ರ ಪ್ರೈಸ್ನ ಯಾರಾದರೂ ಇವಾಗ ಗೆಸ್ ಮಾಡೋಕ್ಕಾದರೆ ಕಾಮೆಂಟಲ್ಲಿ ಗೆಸ್ ಮಾಡಿ. ನಿಜವಾಗ್ಲೂ ನೀವು ನಂಬಕ್ಕೆ ಸಾಧ್ಯನೇ ಇಲ್ಲ. ಇದ್ರ ಪ್ರೈಸ್ ಬಂದು 637 ಇದೆ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಹಾಗೆ ನನ್ನ ಹಳೆ 2 ಬ್ಲೌಸ್ ಮೆಟೀರಿಯಲ್ದು ಡಿಸ್ಕ್ರಿಪ್ಷನ್ ನಾನು ಫಸ್ಟು ಹಾಕಿ ಅಪ್ಲೋಡ್ ಮಾಡಿದ್ದೆ. ಆದರೆ ಅದೇನಾಗೋಯ್ತು ಅಂದರೆ ಸ್ವಲ್ಪ ಅಪ್ಲೋಡಿಂಗಲ್ಲಿ ಪ್ರಾಬ್ಲಮ್ ಆಗಿ ನಾನು ಮತ್ತೆ ರೀ ಅಪ್ಲೋಡ್ ಮಾಡಿದಾಗ ಅದು ಡಿಸ್ಕ್ರಿಪ್ಷನ್ ಹಾಕೋದು ಮರ್ತ್ಬಿಟ್ಟಿದ್ದೀನಿ. ಸೊ ಆ ಎರಡು ಬ್ಲೌಸ್ದು ಡಿಸ್ಕ್ರಿಪ್ಷನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲೇ ಹಾಕ್ತೀನಿ. ನೋಡಿದ್ರಲ್ಲ, ಅದ್ರ ಪ್ರೈಸ್ ಬಂದು 600 ಸಮಥಿಂಗ್ ಇದೆ, ಅಂದರೆ 630, 621 ಈ ರೀತಿ ಇದೆ ಪ್ರೈಸ್ ಅದು. ಹಾಗೆ ನೆಕ್ಸ್ಟು ಇನ್ನೊಂದು ಕೂಡ ಬಂದಿದೆ, ಅದನ್ನು ತೋರಿಸ್ತೀನಿ ನೋಡಿ. ಇದು ರೆಡ್ ಕಲರ್ದು, ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ಅಂದರೆ ಕಾಸ್ಟ್ಲಿ ಅಂದರೆ ಹೆವಿ ಏನೂ ಇಲ್ಲ, ನೀವು ಇದನ್ನು ಹೊರಗಡೆ ಮಾಡಿಸ್ಕೋತೀನಿ ಅಂದರೂ ಇದು ಕೂಡ ಒಂದು 3.5 ಮೇಲೆ ತೊಗೋತಾರೆ. ಇದ್ರೂ ಬಂದು ರೆಡ್ ಕಲರಲ್ಲಿ ತರಿಸಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನಾನೇ ಬಂದಮೇಲೆ ಎಷ್ಟೋ ತನ ನೋಡಿದ್ದೀನಿ ಗೊತ್ತಾ. ಇದು ತುಂಬ ತುಂಬ ಇಷ್ಟ ಆಯಿತು, ರಿಟರ್ನ್ ಮಾಡೋಕ್ಕೆ ಮನಸ್ಸೇ ಇಲ್ಲ. ನಿಜವಾಗ್ಲೂ ನಾನು ಯಾವುದಾದ್ರೂ ರೆಡ್ ಕಲರ್ದು ಸ್ಯಾರಿಗೆ ಮ್ಯಾಚ್ ಆಗೋ ಥರ ಅಥವಾ ಗೋಲ್ಡ್ ಸ್ಯಾರಿ ನನ್ನ ಹತ್ರ ಯಾವುದಾದ್ರೂ ಇದ್ದಿದ್ರೆ ಖಂಡಿತ ಇದನ್ನು ರಿಟರ್ನ್ ಅಂತೂ ಹಾಕ್ತಾ ಇರಲಿಲ್ಲ. ಅಷ್ಟು ಸೂಪರ್ ಆಗಿದೆ ಇದು, ನಂಗೆ ತುಂಬ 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 ಇಷ್ಟ ಆಯಿತು. ಯಾರಾದರೂ ರೆಡ್ಡಲ್ಲಿ ಅಥವಾ ಎನಿ ಕಲರ್ ಹುಡುಕ್ತಾ ಇದ್ರೆ ಈ ಡಿಸೈನ್ ಮಾತ್ರ ಮಿಸ್ ಮಾಡದೆ ತಗೊಳ್ಳಿ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಇದು. ನೋಡಿ ಏನೇನು ವರ್ಕ್ ಮಾಡಿದ್ದಾರೆ ನೋಡಿ. ಸ್ಟಾರ್ಟಿಂಗಲ್ಲಿ ಫ್ಲವರ್ ವರ್ಕು, ಅದಕ್ಕೆ ಲೀಫ್ ಮತ್ತು ಎಲ್ಲ ಮಾಡಿದ್ದಾರೆ. ಹಾಗೆ ಕರು ಕೊಟ್ಟಿದ್ದಾರೆ ಇದಕ್ಕೆ, ಇಲ್ಲಿ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಸ್ಟ್ರೈಪ್ಸ್ ಇದೆ ಇಲ್ಲೆಲ್ಲ, ಮತ್ತು ಇಲ್ಲೊಂದು ಸರ್ಕಲ್ ಡಿಸೈನ್ನ ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡಿ ಲಾಸ್ಟಿಗೆ ಗೆಜ್ಜೆ ಕೂಡ ಇದೆ ಇದರಲ್ಲಿ. ಇಲ್ಲಿ ಒಂದು ರೀತಿ ಗೋಪುರ ಥರ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಸಖತ್ತಾಗಿದೆ ಗೊತ್ತಾ ಇದು. ನೀವು ಪಿಂಕ್ ಕಲರಲ್ಲಿದೆ, ಗ್ರೀನ್ ಕಲರಲ್ಲಿದೆ, ಯಾವುದಾದ್ರೂ ತೊಗೋಬೋದು ಕಲರ್ಸಲ್ಲಿ. ನನಗೆ ನಿಜವಾಗ್ಲೂ ಇದು ನಿಮಗೆ ಈ ವಿಡಿಯೋದಲ್ಲಿ ಕಾಣಿಸೋದಕ್ಕಿಂತನೂ ತುಂಬ ಡಾರ್ಕಾಗಿ ಬ್ರೈಟಾಗಿ ಕಾಣಿಸುತ್ತೆ ಇದು. ಬ್ಲೌಸ್ ಮೆಟೀರಿಯಲ್ ಏನಿದೆ, ಈ ವರ್ಕ್ ಏನಿದೆ ಅದು. ಹಾಗೆ ನೋಡಿ ಫ್ರಂಟಲ್ಲಿ ಈ ರೀತಿ ವರ್ಕ್ ಮಾಡಿದ್ದಾರೆ. ಹಾಗೆ ಬ್ಯಾಕ್ ಸೈಡ್ಗೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಒಂದು ರೀತಿ ಬಳ್ಳಿ ಥರ ವರ್ಕ್ ಆಗಿದೆ ಇದು. ನಿಜ ನನಗೆ ಬಿಲೀವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಈ ಕಲರ್ ಯಾವುದಾದ್ರೂ ಸೀರೆ ತಗೋಬಿಡೋಣ ಅಂತ ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿದೆ ಇದು ರೆಡ್ ಕಲರ್ದು. ಸೊ ಇದರ ಪ್ರೈಸ್ ಬಂದು 900 ಪ್ಲಸ್ ಇದೆ, 1000 ಒಳಗಿದೆ, 950 ಒಳಗಡೆ ಇದೆ. 920 ರುಪೀಸ್ ಏನೋ ಇದೆ ಇದು. 920 ರೂಪಾಯಿಗೆ ನೀವು ಇಷ್ಟು ಒಳ್ಳೆ ಮೆಟೀರಿಯಲ್ ಸಿಗುತ್ತಾ ಹೇಳಿ ನೋಡಿ. ಇದನ್ನು ಸ್ಟಿಚ್ ಮಾಡ್ಸೋಕ್ಕೆ ನೀವು ಒಂದು 400 ಕೊಟ್ಟರು ನಿಮಗೆ 1400 ಅಥವಾ 1350 ಒಳಗೆಲ್ಲನೂ ಇಷ್ಟು ಯೂನಿಕ್ ಆಗಿರುವಂಥ ಒಂದು ಬ್ಲೌಸು ನಿಮಗೆ ರೆಡಿ ಆಗುತ್ತೆ. ಅದು ನಿಮ್ಮ ಸೈಜ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗೋ ರೀತಿ ನೀವು ಸ್ಟಿಚ್ ಕೂಡ ಮಾಡಿಸ್ಕೋಬೋದು ಅಲ್ವಾ. ನೋಡೋದ್ರಿ ತಾನೇ ಇವತ್ತಿನ ವಿಡಿಯೋ ತುಂಬ ಅಂದರೆ ನಂಗೆ ತುಂಬ ಇಷ್ಟ ಆಗಿರುವಂಥ ಮೆಟೀರಿಯಲ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಇದರಲ್ಲಿ ಯಾವುದಾದ್ರೂ ಒಂದು ಪರ್ಚೇಸ್ ಮಾಡೇ ಮಾಡ್ತೀರಾ. ರೆಡ್ ಮಾತ್ರ ಯಾರು ಮಿಸ್ ಮಾಡಬೇಡಿ. ಇದು ತುಂಬ ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ನೀವು ಕೂಡ ಬಂದಾಗ ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ಸೊ ಹಾಗಾಗಿ ನೀವು ಅದನ್ನು ಪರ್ಚೇಸ್ ಮಾಡಿ, ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೀಗೆ ಮುಂದಿನ ಒಂದು ವೀಡಿಯೋಸ್ಗಳಲ್ಲಿ ನಾನು ಮೀಶೋದು ಸ್ಯಾರೀಸ್ ಆಗಲಿ, ಡ್ರೆಸ್ಸಸ್ ಆಗಲಿ, ಹಾಗೆ ಕುರ್ತೀಸು, ಬ್ಲೌಸ್ ಮೆಟೀರಿಯಲ್ಸು, ಜ್ಯುವೆಲರೀಸು ಎಲ್ಲದ್ರದ್ದು ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಅದಕ್ಕೋಸ್ಕರ ನೀವು ನನಗೆ ಸಪೋರ್ಟ್ ಮಾಡಿ. ಜಾಸ್ತಿ ಲೈಕ್ ಬಂದಾಗ ನನಗೂ ಕೂಡ ಹೌದು ನಾನು ತರಿಸಿ ಮಾಡೋಣ ಅಂತ ಅನ್ಸುತ್ತೆ, ಇಲ್ಲಾಂದರೆ ಯಾಕೋ ಹೋಗ್ತಾ ಇಲ್ಲ ವಿಡಿಯೋಸು, ಸ್ಟಾಪ್ ಮಾಡಿಬಿಡೋಣ ಅನ್ನೋ ಥರ ಅನ್ಸುತ್ತೆ.
ಸೊ ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನನಗೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಬ್ಲೌಸ್ ಮೆಟೀರಿಯಲ್ಸ್ ಎಲ್ಲ ಹೇಗಿದೆ, ನೀವು ಕೂಡ ಪರ್ಚೇಸ್ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Okay friends, thank you for watching. Bye.